ನಮಸ್ಕಾರ ಸ್ನೇಹಿತರೆ, ಕಳೆದ ಸಂಚಿಕೆಯಲ್ಲಿ ನಾವು ಕಳ್ಳಂಬೆಳ್ಳ ಎಂಬ ಹೊಸ ಕ್ಷೇತ್ರ ಹುಟ್ಟಿದ್ದು ಹೇಗೆ, Sira ಕ್ಷೇತ್ರ Tumkur ಇಂದ ಬೇರ್ಪಟ್ಟಿದ್ದು ಯಾಕೆ ಅನ್ನೋದನ್ನ ನೋಡಿದ್ವಿ. ಮುಂದೆ ಏನಾಗುತ್ತೆ ಬನ್ನಿ ನೋಡೋಣ. ಸಿರಾದಲ್ಲಿ ಪುಟ್ಟಕಾಮಯ್ಯನವರು ಹಾಗೂ ಕಳ್ಳಂಬೆಳ್ಳದಲ್ಲಿ ತಾರೇಗೌಡರು ಶಾಸಕರಾಗಿದ್ದ ವೇಳೆ 1975 ಜೂನ್ 25ರ ಮಧ್ಯರಾತ್ರಿ ಇಂದಿರಾ ಗಾಂಧಿ ದಿಢೀರನೆ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಪ್ರತಿಭಟನೆ ಮಾಡಿದವರನ್ನು ಜೈಲಿಗೆ ಅಟ್ಟಲಾಗುತ್ತೆ. ಪತ್ರಿಕಾ ಸ್ವಾತಂತ್ರ್ಯ ಕಿತ್ತುಕೊಳ್ಳಲಾಗುತ್ತೆ. ಹಲವು ವಿರೋಧ ಪಕ್ಷದ ನಾಯಕರುಗಳು ಸಹ ಜೈಲು ಸೇರ್ತಾರೆ. ನಂತರ 1977ರಲ್ಲಿ ಲೋಕಸಭಾ ಚುನಾವಣೆ ಘೋಷಣೆಯಾಗುತ್ತೆ. ಮಧುಗಿರಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿದ್ದ Sira ಹಾಗೂ ಕಳ್ಳಂಬೆಳ್ಳ ಕ್ಷೇತ್ರಗಳು ಮಧುಗಿರಿ ಕ್ಷೇತ್ರ ರದ್ದಾಗಿದ್ದರಿಂದ ಅಲ್ಲಿಂದ ಬೇರ್ಪಟ್ಟು Chitradurga ಲೋಕಸಭಾ ಕ್ಷೇತ್ರಕ್ಕೆ ಸೇರ್ಕೊಳ್ತವೆ. ಈ ಹೊತ್ತಿಗಾಗಲೇ ಜಯಪ್ರಕಾಶ್ ನಾರಾಯಣ್ರವರ ನೇತೃತ್ವದಲ್ಲಿ ಸಿಂಡಿಕೇಟ್ ಬಣದ Congress, ಜನಸಂಘ, ಲೋಕದಳ ಹಾಗೂ ಸಮಾಜವಾದಿ ಪಕ್ಷಗಳು ವಿಲೀನ ಆಗಿ ಜನತಾ ಪಕ್ಷದ ಉದಯ ಆಗಿರುತ್ತೆ. ಆಗ ಮೊದಲ ಬಾರಿಗೆ Congress 544ರಲ್ಲಿ ಕೇವಲ 153 ಸ್ಥಾನ ಪಡೆದು ಅಧಿಕಾರ ಕಳ್ಕೊಂಡು ಧೂಳಿಪಟ ಆಗಿರುತ್ತೆ. ಸ್ವತಃ ಇಂದಿರಾ ಗಾಂಧಿ ಕೂಡ ಸೋತಿರ್ತಾರೆ. ಆದರೂ Karnataka ದ ಜನತೆ ಇಂದಿರಾ ಗಾಂಧಿ ಕೈ ಹಿಡಿದಿರ್ತಾರೆ. ದೇಶಾದ್ಯಂತ ಅಧಿಕಾರ ಕಳೆದುಕೊಂಡರೂ Karnataka ದ 29 ಸ್ಥಾನಗಳಲ್ಲಿ 27 ಸ್ಥಾನಗಳನ್ನು Congress ಪಕ್ಷ ಗೆಲ್ಲುತ್ತೆ. Chitradurga ಕ್ಷೇತ್ರದಿಂದ ಕೆ ಮಲ್ಲಣ್ಣನವರು Congress ಪಕ್ಷದಿಂದ ಸ್ಪರ್ಧಿಸಿ ಗೆದ್ದುಕೊಳ್ತಾರೆ. ಲೋಕದಳ ಪಕ್ಷದ ಬೋರಯ್ಯನವರು ಎರಡನೇ ಸ್ಥಾನ ಪಡ್ಕೋತಾರೆ. ಈ ಚುನಾವಣೆಯಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಮೊರಾರ್ಜಿ ದೇಸಾಯಿ ದೇಶದ ಪ್ರಧಾನಿಯಾಗ್ತಾರೆ. ಲೋಕಸಭೆಯ ಸೋಲಿನ ನಂತರ ಮತ್ತೊಮ್ಮೆ Congress ಇಬ್ಬಾಗ ಆಗುತ್ತೆ. ಪಕ್ಷವನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ ಬ್ರಹ್ಮಾನಂದ ರೆಡ್ಡಿ ಅವರು ಇಂದಿರಾ ಗಾಂಧಿಯನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿ ತಾನೇ Congress ಅಧ್ಯಕ್ಷ ಎಂದು ಘೋಷಿಸಿಕೊಳ್ತಾರೆ. ಆಗ ಇಂದಿರಾ ಗಾಂಧಿ ತನ್ನ ಬೆಂಬಲಿಗರನ್ನೆಲ್ಲ ಸೇರಿಸಿಕೊಂಡು Congress ಐ ಎಂದು ಕರೆದುಕೊಳ್ತಾರೆ. ಆಗಲೇ Congress ಪಕ್ಷಕ್ಕೆ ಈಗಿರುವ ಹಸ್ತದ ಚಿಹ್ನೆ ಬಂದಿದ್ದು. ಮುಂದೆ ಚುನಾವಣಾ ಆಯೋಗ ಇಂದಿರಾ ಗಾಂಧಿಯವರ Congress ಸೇ ನಿಜವಾದ Congress ಎಂದು ಘೋಷಣೆ ಮಾಡುತ್ತೆ. ನಂತರ 1978ರಲ್ಲಿ ವಿಧಾನಸಭಾ ಚುನಾವಣೆ ಘೋಷಣೆಯಾಗುತ್ತೆ. Sira ಕ್ಷೇತ್ರದಲ್ಲಿ ಇಂದಿರಾ ಗಾಂಧಿ ಬಣದ Congress ನಿಂದ ಲಿಂಗಯ್ಯನವರು ಸ್ಪರ್ಧೆ ಮಾಡಿದ್ರೆ, ರೆಡ್ಡಿ ಬಣದ Congress ನಿಂದ ಮಾಲಿ ಮದ್ದಣ್ಣನವರು ಸ್ಪರ್ಧೆ ಮಾಡ್ತಾರೆ ಹಾಗೂ ಜನತಾ ಪಕ್ಷದಿಂದ ಮೂಡ್ಲೇಗೌಡರು ಸ್ಪರ್ಧೆ ಮಾಡ್ತಾರೆ. ಇತ್ತ ಕಳ್ಳಂಬೆಳ್ಳ ಕ್ಷೇತ್ರದಲ್ಲಿ ಇಂದಿರಾ ಗಾಂಧಿ ಬಣದಿಂದ T.b. jayachandra ರವರು ಮೊದಲ ಬಾರಿಗೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಇವರ ವಿರುದ್ಧ ರೆಡ್ಡಿ ಬಣದ Congress ನಿಂದ ಮುಕ್ಕಣ್ಣಪ್ಪನವರು ಸ್ಪರ್ಧೆ ಮಾಡಿದ್ರೆ, ಜನತಾ ಪಕ್ಷದಿಂದ ಗಂಗಣ್ಣನವರು ಸ್ಪರ್ಧೆ ಮಾಡ್ತಾರೆ. ಈ ಚುನಾವಣೆಯಲ್ಲಿ Sira ಹಾಗೂ ಕಳ್ಳಂಬೆಳ್ಳ ಎರಡೂ ಕಡೆ ಇಂದಿರಾ ಗಾಂಧಿ ಬಣದ ಅಭ್ಯರ್ಥಿಗಳು ಗೆಲ್ತಾರೆ. ಜನತಾ ಪಕ್ಷ ಎರಡನೇ ಸ್ಥಾನ ಪಡ್ಕೊಳ್ಳುತ್ತೆ. ರೆಡ್ಡಿ ಬಣದ Congress ಗೆ ಯಾವುದೇ ಮನ್ನಣೆ ಸಿಗೋದಿಲ್ಲ. Sira ಕ್ಷೇತ್ರದಿಂದ ಲಿಂಗಯ್ಯನವರು ಗೆದ್ದು ಶಾಸಕರಾದರೆ ಜನತಾ ಪಕ್ಷದ ಮೂಡ್ಲೇಗೌಡರು ಎರಡನೇ ಸ್ಥಾನ ಪಡ್ಕೋತಾರೆ. ಕಳ್ಳಂಬೆಳ್ಳದಲ್ಲಿ ಗಂಗಣ್ಣನವರು ಸೋತು ಎರಡನೇ ಸ್ಥಾನ ಪಡ್ಕೊಂಡ್ರೆ T.b. jayachandra ರವರು ಗೆದ್ದು ಮೊದಲ ಬಾರಿಗೆ ಶಾಸಕರಾಗ್ತಾರೆ. ಹೌದು, ಈಗಲೂ ಹಾಲಿ ಶಾಸಕರಾಗಿರುವ ಜಯಚಂದ್ರರವರು ಮೊದಲ ಬಾರಿಗೆ ಶಾಸಕರಾಗಿದ್ದು 1978ರಲ್ಲಿ, ಅಂದರೆ ಸುಮಾರು 50 ವರ್ಷದ ಹಿಂದೆಯೇ 28 ವರ್ಷದ ಯುವಕರಾಗಿದ್ದ ಜಯಚಂದ್ರ ಶಾಸಕರಾಗಿದ್ದರು. ಈ ಸಮಯದಲ್ಲಿ ರಾಜ್ಯದ 224 ಕ್ಷೇತ್ರಗಳಲ್ಲಿ 149ರಲ್ಲಿ ಗೆದ್ದ Congress ಅಧಿಕಾರಕ್ಕೆ ಬಂದು ದೇವರಾಜ್ ಅರಸು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ. ಈ ಚುನಾವಣೆಯಲ್ಲಿ ಸೋತಿದ್ದ ಮಾಲಿ ಮದ್ದಣ್ಣನವರು Congress ಪಕ್ಷದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಇದೇ ಸಮಯಕ್ಕೆ ಸಿರಾನಗರಕ್ಕೆ ಬಂದಿದ್ದ ಉಡುಪಿ ಮಠದ ಶ್ರೀ ವಿಶ್ವೇಶ್ವರ ತೀರ್ಥ ಸ್ವಾಮಿಗಳು ಹಾಗೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ರಾಘವೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಶಂಕುಸ್ಥಾಪನೆಯನ್ನು ಮಾಡ್ತಾರೆ. ಸಂಜಯ್ ಗಾಂಧಿಯೊಂದಿಗೆ ಮನಸ್ತಾಪ ಹೊಂದಿದ್ದ ಅರಸುರವರು Congress ಪಕ್ಷದಿಂದ ಉಚ್ಚಾಟನೆ ಆಗ್ತಾರೆ. ಆಗ ಮತ್ತೊಮ್ಮೆ Congress ಇಬ್ಬಾಗ ಆಗಿ ಅರಸುರವರು ತಮ್ಮ ಬೆಂಬಲಿಗರನ್ನು ಸೇರಿಸಿಕೊಂಡು Congress ಯು ಎಂದು ಕರೆದುಕೊಳ್ತಾರೆ. ಈ ಹೊತ್ತಿಗೆ ಜನತಾ ಪಕ್ಷವೂ ಸಹ ಚಂದ್ರಶೇಖರ್ ಬಣ ಹಾಗೂ ಚರಣ್ ಸಿಂಗ್ ಬಣವಾಗಿ ಇಬ್ಬಾಗ ಆಗುತ್ತೆ. ಹೀಗೆ ಬಹುಮತ ಕಳೆದುಕೊಂಡಾಗ ಪ್ರಧಾನಿ ಚರಣ್ ಸಿಂಗ್ ಸರ್ಕಾರವನ್ನು ವಿಸರ್ಜನೆ ಮಾಡ್ತಾರೆ. 1980ರಲ್ಲಿ ಮತ್ತೊಮ್ಮೆ ಅವಧಿಪೂರ್ವ ಚುನಾವಣೆ ಘೋಷಣೆಯಾಗುತ್ತೆ. Sira talluk ಸೇರಿದ್ದ Chitradurga ಕ್ಷೇತ್ರದಿಂದ ಮಲ್ಲಣ್ಣನವರು ಮತ್ತೊಮ್ಮೆ ಸ್ಪರ್ಧೆ ಮಾಡಿರ್ತಾರೆ. ಅರಸು ಬಣದ Congress ನಿಂದ HC Borayya, Chandrashekhar ಬಣದ ಜನತಾ ಪಕ್ಷದಿಂದ BL Gowda ಹಾಗೂ ಚರಣ್ ಸಿಂಗ್ ಬಣದ ಜನತಾ ಪಕ್ಷದಿಂದ CR ಬಸಪ್ಪನವರು ಸ್ಪರ್ಧೆ ಮಾಡ್ತಾರೆ. ದೇಶಾದ್ಯಂತ Congress ಅಧಿಕಾರಕ್ಕೆ ಬಂದು ವಿರೋಧ ಪಕ್ಷಗಳು ಧೂಳಿಪಟ ಆಗಿ ಇಂದಿರಾ ಗಾಂಧಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. Chitradurga ಕ್ಷೇತ್ರದಿಂದ ಕೆ ಮಲ್ಲಣ್ಣನವರು ಮತ್ತೊಮ್ಮೆ ಗೆಲ್ತಾರೆ. ಆಗ ಮಲ್ಲಣ್ಣನವರು ರಾಜ್ಯದ ಪ್ರಭಾವಿ ನಾಯಕ ಆಗಿದ್ದರು. ರಾಷ್ಟ್ರಮಟ್ಟದ ನಾಯಕರೊಂದಿಗೆ ಹಾಗೂ ಇಂದಿರಾ ಗಾಂಧಿಗೆ ಅತ್ಯಂತ ಆತ್ಮೀಯರಾಗಿದ್ದರು. ಹಲವು ಬಾರಿ ಇಂದಿರಾ ಗಾಂಧಿ ಇವರ ಮನೆಗೆ ಬಂದು ಉಳಿದುಕೊಂಡಿದ್ರು. 1980ರ ಚುನಾವಣೆಯಲ್ಲಿ ಒಂದು ಸ್ಥಾನವನ್ನು ಗೆಲ್ಲದ ದೇವರಾಜ್ ಅರಸು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಅವರ ಬಣದಲ್ಲಿ ಇದ್ದ ಶಾಸಕರು ಮತ್ತೆ ಹೋಗಿ Congress ಸೇರ್ತಾರೆ. Congress ಪಕ್ಷದ ಗುಂಡೂರಾವ್ ಮುಖ್ಯಮಂತ್ರಿ ಆಗ್ತಾರೆ. ಆಗ ಸಿರಾನಗರದ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ 75ನೇ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ಸಹ ಗುಂಡೂರಾಯರು ಬಂದಿರ್ತಾರೆ. ಇತ್ತ ಜನತಾ ಪಕ್ಷದವರು ಯಾರೂ ಕೂಡ RSSನೊಂದಿಗೆ ಯಾವುದೇ ರೀತಿಯ ಸಂಬಂಧವನ್ನು ಇಟ್ಟುಕೊಳ್ಳಬಾರದು ಎಂದು ನಿರ್ಣಯ ಅಂಗೀಕಾರ ಮಾಡ್ತಾರೆ. ಇದನ್ನು ವಿರೋಧಿಸಿ ಜನತಾ ಪಕ್ಷದಿಂದ ಹೊರಬಂದ ಜನಸಂಘದ ಅಡ್ವಾಣಿ ಹಾಗೂ ವಾಜಪೇಯಿ 1980ರಲ್ಲಿ ಭಾರತೀಯ ಜನತಾ ಪಕ್ಷ ಎಂಬ ಹೊಸ ಪಕ್ಷ ಕಟ್ತಾರೆ. ಇಂದಿರಾ ಗಾಂಧಿ 1983ರಲ್ಲಿ ನಮ್ಮ ಸಂಸದರಾಗಿದ್ದ ಕೆ ಮಲ್ಲಣ್ಣನವರಿಗೆ Karnataka ಪ್ರದೇಶ Congress ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿ ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನು ಕೊಡ್ತಾರೆ. ಒಂದು ವರ್ಷ KPCC ಅಧ್ಯಕ್ಷರಾಗಿದ್ದ ಮಲ್ಲಣ್ಣನವರು ಪಕ್ಷ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಅದೇ ವರ್ಷ Karnataka ವಿಧಾನಸಭೆಗೆ ಚುನಾವಣೆ ಸಹ ಘೋಷಣೆಯಾಗುತ್ತೆ. ಈ ಚುನಾವಣೆಯಲ್ಲಿ ಜನತಾ ಪಕ್ಷ, Karnataka ಕ್ರಾಂತಿರಂಗ, CPI, Lok Dal ಪಕ್ಷಗಳು ಮೈತ್ರಿ ಮಾಡಿಕೊಂಡು ಸ್ಪರ್ಧೆ ಮಾಡ್ತಾರೆ.
ಆಗ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದ ಎಸ್.ಎನ್. ಕೃಷ್ಣಯ್ಯನವರು Congress ನ ಟಿಕೆಟ್ ಪಡೆದು ಸ್ಪರ್ಧೆ ಮಾಡ್ತಾರೆ. ಖುದ್ದು ಇಂದಿರಾ ಗಾಂಧಿರವರು Sira ನಗರಕ್ಕೆ ಬಂದು Congress ನ ಕೃಷ್ಣಯ್ಯನವರ ಪರವಾಗಿ ಮತಯಾಚನೆ ಮಾಡ್ತಾರೆ. ರಾಜ್ಯ Congress ನ ಅಧ್ಯಕ್ಷರು ಕೂಡ ನಮ್ಮ ತಾಲೂಕಿನವರೇ ಆಗಿದ್ದರೂ ಸಹ ಗುಂಡೂರಾಯರ ಕಾಲದಲ್ಲಿ ನಡೆದ ರೈತರ ಮೇಲಿನ ದೌರ್ಜನ್ಯ, ಗೋಲಿಬಾರ್ಗಳಿಂದ ಬೇಸತ್ತಿದ್ದ ಜನರು Congress ಅನ್ನು ದೂರವಿಟ್ಟು ಪಕ್ಷೇತರ ಅಭ್ಯರ್ಥಿಯಾಗಿದ್ದ ಮೂಡ್ಲೇಗೌಡರನ್ನು ರಾಜ್ಯದಲ್ಲೇ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸ್ತಾರೆ. ಇನ್ನು ಕಳ್ಳಂಬೆಳ್ಳ ಕ್ಷೇತ್ರದಿಂದ ಜನತಾ ಪಕ್ಷದಿಂದ ಗಂಗಣ್ಣ ಹಾಗೂ Congress ಪಕ್ಷದಿಂದ ಜಯಚಂದ್ರರವರು ಸ್ಪರ್ಧೆ ಮಾಡಿರ್ತಾರೆ. ಇಲ್ಲಿ ಕೂಡ Congress ಪಕ್ಷದ ಜಯಚಂದ್ರ ಸೋಲು ಅನುಭವಿಸಿ ಜನತಾದಳದ ಗಂಗಣ್ಣ ಗೆಲ್ತಾರೆ. ಈ ಚುನಾವಣೆಯಲ್ಲಿ Congress ಪಕ್ಷ ಅಧಿಕಾರ ಕಳ್ಕೊಳ್ಳುತ್ತೆ. ಮೊದಲ ಬಾರಿಗೆ ಜನತಾ ಪಕ್ಷ Karnataka ದಲ್ಲಿ ಅಧಿಕಾರ ಹಿಡಿದು ರಾಮಕೃಷ್ಣ ಹೆಗಡೆಯವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಈ ಸಮಯದಲ್ಲಿ Sira ಶಾಸಕರಾಗಿದ್ದ ಮೂಡ್ಲೇಗೌಡರು ಕೇವಲ 2 ವರ್ಷ ಅಧಿಕಾರದಲ್ಲಿ ಇದ್ದರೂ ಸಹ ಶಿಕ್ಷಣ ಕ್ಷೇತ್ರಕ್ಕೆ ಅವರ ಸೇವೆ ಅಪಾರ. ಶಾಸಕರಾಗುವ ಮುನ್ನವೇ ಬರಗೂರಿನಲ್ಲಿ ಆಂಜನೇಯ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಿ ಹಲವು ಶಾಲಾ ಕಾಲೇಜುಗಳನ್ನು ಹುಟ್ಟುಹಾಕಿದ್ರು. 1968ರಲ್ಲಿ ತಾಲೂಕು ಎಜುಕೇಷನ್ ಸೊಸೈಟಿಯಿಂದ ಖಾಸಗಿಯಾಗಿ ಆರಂಭವಾಗಿದ್ದ ಪ್ರಥಮ ದರ್ಜೆ ಕಾಲೇಜು ವಿವಾದದಲ್ಲಿ ಸಿಲುಕಿತ್ತು. ಆಗ ಶಾಸಕರಾಗಿದ್ದ ಮೂಡ್ಲೇಗೌಡರು ಖಾಸಗಿ ಡಿಗ್ರಿ ಕಾಲೇಜನ್ನು ಸರ್ಕಾರವೇ ವಹಿಸಿಕೊಳ್ಳುವಂತೆ ಮಾಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆರಂಭಕ್ಕೆ ಕಾರಣರಾದರು. ಹಾಗೂ ಕೃಷಿ ಇಲಾಖೆಯ ಜಾಗದಲ್ಲಿ ಇದ್ದ ಕಟ್ಟಡದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿದ್ದ ತಾಲೂಕು ಕಚೇರಿಗೆ ಹೊಸ ಕಟ್ಟಡ ಕಟ್ಟಲು ಶಂಕುಸ್ಥಾಪನೆ ಸಹ ಮಾಡ್ತಾರೆ. ಸಿರಾದಲ್ಲಿ ನ್ಯಾಯಾಲಯಕ್ಕೆ ಹೊಸ ಕಟ್ಟಡ ಕಟ್ಟಿದ್ದು, Tavarekere ಯಲ್ಲಿ ಪೊಲೀಸ್ ಸ್ಟೇಷನ್ ಆರಂಭ ಮಾಡಿದ್ದು, Sira ಚಂಗಾವರ ಹಾಗೂ Sira ಅಮರಾಪುರ ರಸ್ತೆಯ ಅಭಿವೃದ್ಧಿ ಮಾಡಿದ್ದು ಇವರ ಕಾಲದ ಪ್ರಮುಖ ಕೆಲಸಗಳು. ಆದರೆ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ದರೂ ಸಹ 2 ವರ್ಷಕ್ಕೆ ಇವರು ಅಧಿಕಾರ ಕಳ್ಕೊಂಡಿದ್ದು ಯಾಕೆ? ಶಾಸಕರಾಗಿ ಮುಂದೆ ಯಾರು ಆಯ್ಕೆ ಆಗ್ತಾರೆ? ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.